गौरी प्रणयाय गौरी प्रवणेशाय धीमहि।
ಬರಲ್ಲಂತ ಫೋನ್ ಮಾಡ್ಬೇಕಿತ್ತು.
बोलो श्री छत्रपति शिवाजी महाराज की बोलो श्री छत्रपति शिवाजी।
जय शिवाजी, जय शिवाजी,
जय भवानी। हर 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 हर।
ಕಾರ್ಯಕ್ರಮದ ಇವತ್ತು ನಡೆಸಿಕೊಡೋದಕ್ಕೆ ನಮ್ಮ ವಾಹಿನಿಗಳಾದಂತಹ ಕುಮಾರಿ ಹಾರಿಕಾ.
बोलो श्री छत्रपति शिवाजी महाराज की।
ಒಂದು ಶಕ್ತಿಶಾಲಿಯಾದಂತಹ ಸದೃಢಂತಹ ದೇಹ ಕೊಟ್ಟಿದ್ದಾನೆ, ರೂಪ ಕೊಟ್ಟಿದ್ದಾನೆ, ಅದು ಸಮಾಜಕ್ಕೋಸ್ಕರ ಉಪಯೋಗಿಸ್ಕೊಳಪ್ಪ ಅಂತ ಹೇಳಿ ತಾಯಿ ಭುವನೇಶ್ವರ ಹೇಳ್ತಾರೆ. ಹಾಗೆ ತಾಯಿ ಜೀಜಾಬಾಯಿನೂ ಕೂಡ ಎಂಬ ತಾಯಿ ಕೂಡ ಶಿವಾಜಿ ಮಹಾರಾಜರನ್ನ ಅದೇ ರೀತಿ ಬೆಳೆಸಿ ಈ ಹಿಂದೂ ಸಾಮ್ರಾಜ್ಯದ ಒಂದು ಆಸ್ತಿಯಾಗಿ ಅವರು ಬೆಳೆಯುವಂತ ಒಂದು ಪ್ರಯತ್ನವನ್ನ ಮಾಡಿದ್ರು. ಅಂದ್ರೆ ಆಶ್ಚರ್ಯ ಅಂದ್ರೆ ಶಿವಾಜಿ ಮಹಾರಾಜರ ಒಂದು ಕುಟುಂಬಕ್ಕೂ ನಮ್ಮ shivamoggaಕ್ಕೂ ಒಂದು ಅವಿನಾಭಾವದಂತ ಒಂದು ಸಂಬಂಧ ಇದೆ ಅನ್ಲಿಕ್ಕೆ ಶಿವಾಜಿ ಮಹಾರಾಜರ ಮಕ್ಕಳನ್ನ ಮೊಘಲರು ಅಟ್ಟಿಸ್ಕೊಂಡು ಬಂದಾಗ ಅವರ ಉಳಿಸುವಂತ ಒಂದು ಪ್ರಯತ್ನವನ್ನ ಆ ಸಂದರ್ಭದಲ್ಲಿ ಕೆಳದಿ ರಾಣಿ ಚೆನ್ನಮ್ಮನವರು ಮಾಡಿದ್ರು ಅಂತ ಹೇಳಿ ಇತಿಹಾಸದ ಪುಟಗಳಲ್ಲಿ ನಾವೆಲ್ಲರೂ ಕೂಡ ಕೇಳಿದೀವಿ. ಅಂದ್ರೆ ಈ ರೀತಿ shivamoggaದ ಕೆಳದಿ ವಂಶಸ್ಥರಿಗೆ ಶಿವಾಜಿ ಮಹಾರಾಜರ ಒಂದು ಏಳಿಗೆಯ ಜೊತೆಗೆ ಯಾವ ರೀತಿ ಅವಿನಾಭಾವ ಅಂತ ಒಂದು ಸಂಬಂಧ ಇತ್ತು ಅನ್ಲಿಕ್ಕೆ ಇದೊಂದು ಉದಾಹರಣೆ. ಹಾಗಾಗಿ ಶಿವಾಜಿ ಮಹಾರಾಜರ ಒಂದು ಆಡಳಿತ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಿದ್ಧಾಂತವನ್ನು ಅವತ್ತೇ ಸ್ವಯಂ ಆಡಳಿತವನ್ನ ಸ್ಥಾಪನೆಯನ್ನ ಮಾಡಬೇಕು, ಸ್ವರಾಜ್ಯವನ್ನ ಕಟ್ಟಬೇಕು, ಮೊಘಲರು ಇರ್ಬೋದು, ಆದಿಲಶಾಹಿಗಳಿರ್ಬೋದು, ಪೋರ್ಚುಗೀಸ್ಗಳಿಂದ ಅವರ ವಿರುದ್ಧ ಹೋರಾಟವನ್ನ ಮಾಡಿದ್ರು. ನಮ್ಮ ಸಹೋದರಿ ಕೇಳಿದೆ ನಾನು ಹಾರಿಕಾ ಅವರಿಗೆ, ಇಲ್ಲಿ ಚನ್ನಗಿರಿಯಲ್ಲಿ ಅವರ ತಂದೆಯ ಒಂದು ಹೊದಗೆರೆ ಅಲ್ವಾ, ಅಲ್ಲಿ ನಿಮ್ಮ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಅಲ್ಲಿ ಅಭಿವೃದ್ಧಿಗೆ ಅಂತ 1 ಕೋಟಿ ಅನುದಾನವನ್ನು ಕೂಡ ಆ ಸಂದರ್ಭದಲ್ಲಿ ಕೊಟ್ಟು ನಮಗೆ ನೆನಪಿದೆ. ನಮ್ಮ ಗೋಸಾಯಿ ಮಠ ಸೋದರಿ ಹಾರಿಕರ್ ಮಾತನ್ನು ಇವತ್ತಾರು ಕೇಳೋಣ ಅಂತ ನಾನು ಅಪೇಕ್ಷೆ ಪಟ್ಟಿದ್ದೆ, ಆಗ್ತಾ ಇಲ್ಲ. ಶಿಕಾರಿಪುರದಲ್ಲೂ ಕೂಡ ಮತ್ತೊಮ್ಮೆ ಬಸವೇಶ್ವರ ಕೆರೆ ಅಭಿವೃದ್ಧಿ ಸಂಘದಿಂದ ಮೆಮೊರಂಡಮ್ ಅನ್ನು ಕೊಟ್ಟಿದ್ದಾರೆ, ಒಂದು ಫಾಲೋ ಅಪ್ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ.
ಕಣ್ಣಿಂದ ತೋರಿಸ್ಕೊಡ್ಲಿಕ್ಕೋಸ್ಕರ ಅವತರಿಸಿದಂತವರು ಛತ್ರಪತಿ ಶಿವಾಜಿ ಮಹಾರಾಜರು. ಅಂತ ಶಿವಾಜಿ ಮಹಾರಾಜರಿಗೆ ಶಿವರಾಯನಿಗೆ ಜಯವಾಗಲಿ ಅಂತ ಸಾವರ್ಕರ್ ಹೇಳಿದ್ದು. ಯಾರ ಕಾರಣದಿಂದ ಶಿವಾಜಿ ಮಹಾರಾಜ ಅವತರಿಸಿದ್ದು? ನಮ್ಮ ತಪಸ್ಸಿನ ಕಾರಣದಿಂದ, ನಮ್ಮ ಕರೆಯ ಕಾರಣದಿಂದ. ಧರ್ಮ ರಕ್ಷಣೆಗೆ ಯಾರಾದ್ರೂ ಬನ್ನಿ, ಭಗವಂತನ ಅವತಾರ. ಆ ಕರೆ ಕೊಟ್ಟಾಗ ಭಗವಂತನ ಅವತರಿಸ್ತಾರೆ, ಭಗವಂತನ ಅವತಾರವೇ ಅವತರಿಸ್ತಾರೆ. ನಮ್ಮ ಕರೆ ಒಂದು ಕರೆಗೆ, ಹಿಂದೂಗಳು ಕೊಡುವಂತ ಕರೆಗೆ, ಭಕ್ತರು ಶ್ರದ್ಧೆಯಿಂದ ಕೊಡುವಂತ ಕರೆಗೆ ಭಗವಂತನ ಅವತರಿಸ್ತಾನೆ ಅನ್ನುವುದು ನಮ್ಮ ಹಿರಿಯರ ಮಾತು. ಹರಿಹರರು ತೋರಿಸ್ಕೊಟ್ರಲ್ಲ ಕುಂಬಾರಗುಂಡನ ರಗಳೆಯನ್ನು ಬರೆಯುವ ಮೂಲಕ. ಕುಂಬಾರಗುಂಡ ಎಂಬ ಭಕ್ತ, ಶಿವರ ಭಕ್ತ, ಮಡಿಕೆ ಮಾಡುವವರು. ಮಡಿಕೆ ಮಾಡಬೇಕಾದ್ರೆ ಮಡಿಕೆ ತಟ್ಟುವ ತಾಳಕ್ಕೆ ಶಿವನ ಭಜನೆಯನ್ನು ಹಾಡ್ತಾ ಕೂರುತ್ತಿದ್ರಂತೆ. ಅದು ನೋಡಿದಂತೆ ಶಿವರಿಗೆ ಅನಿಸ್ತಂತೆ, ನನ್ನ ಶಿವರಿಗೆ ಮನಸ್ಸಾಯ್ತಂತೆ ನೃತ್ಯ ಮಾಡಬೇಕು ಭಕ್ತನ ಭಜನೆಗೆ. ಕುಂಬಾರ ಗುಂಡನ ಹೊಸ ನೃತ್ಯಂ ನೋಡ್ತ ಶಿವನ ಮುಟ್ಟಿತು ಸತ್ಯಂ ಒಳಗಾಡಿದ ನಿಮಿತ್ತಂ ದಿನ ನಿಮಿತ್ತಂ ಇಳಿಯರಿಯಲ್ಲಿ ಹೊರಗಾಡುವ ನಿಮಿತ್ತಂ. ಇಷ್ಟು ದಿನ ಒಳಗೆ ನೃತ್ಯ ಮಾಡಿದ್ದೀನಿ, ಇವತ್ತು ಜಗತ್ತು ಕಾಣುವಂತ ಭಕ್ತನ ಭಜನೆಗೆ ಜಗತ್ತು ನೋಡುವಂತ ನೃತ್ಯ ಮಾಡ್ತೀನಿ. ಶಿವ ಧರೆಗಿಳಿದಂದ್ರೆ ನೃತ್ಯ ಮಾಡ್ಲಿಕ್ಕೆ. ಆದ್ರೆ ಶಿವ ನೃತ್ಯ ಮಾಡ್ಬೇಕಂದ್ರೆ ಇಷ್ಟು ರಂಗವೇದಿಕೆ ಸಾಲೋದಿಲ್ವಲ್ಲ. ಶಿವ ತಾನೇ ರಂಗವೇದಿಕೆಯನ್ನು ಸೃಷ್ಟಿ ಮಾಡ್ಕೊಂಡ್ರು. ಒಂದು ಕಾಲಿನಿಂದ ಪಾತಾಳವನ್ನು ತುಳಿದು ಮತ್ತೊಂದು ಕಾಲಿನಿಂದ ಬ್ರಹ್ಮಾಂಡವನ್ನೆತ್ತಿ ಅಖಂಡವಾದ ವಿರಾಟ ಸ್ವರೂಪ ರಂಗವೇದಿಕೆಯನ್ನು ಸೃಷ್ಟಿ ಮಾಡಿಕೊಂಡು ಆ ರಂಗಭೂಮಿಯ ಶಿವ ನೃತ್ಯ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಭಕ್ತನ ಕರೆಗೆ ಓಗೊಟ್ಟು ಬಂದು ಭಕ್ತನ ಭಜನೆಗೆ ಶಿವ ಮಾಡಿದಂತ ನೃತ್ಯ ಆಗಿತ್ತು ಕುಂಬಾರಗುಂಡನ ರಗಳೆ ಅಂತ ಹರಿಹರ ರಗಳೆ ಬರೆದ್ರು. ದಶಭುಜ ಮಂದಿತ್ತಟದೊಳ್ ಪಸರಿಸಿ ಎಸೆವ ಕರಂಗಳ ಮೆತ್ತಲ್ ನೇಮಿಸಿ ಒಂದು ಪದಂ ಪಾತಾಳವನೆತ್ತಿ ಒಂದು ಪದಂ ಬ್ರಹ್ಮಾಂಡವನೆತ್ತಿ ಜಡಗಳ ಬಂದು ಇಳಿದಾಡುತ್ತೆ, ನುಡಿಯ ಉಸಿರಿನ ತುಳುಕಾಡುತ್ತೆ, ಕಡುಚಲವರದಂ ತಿರಿದಾಡುತ್ತೆ, ಮಿಸಿಲುಗಡ ಮರುಗ ಢಂ ಢಂ ಬಳಿರಲಿ ಕಿಸಿರದಿ ಹರಿಯ ತಾರಂ ತಿರ್ರಲಿ ತಿರುಗುತ್ತಿರ ವೈಗಲ್ಲೆಡೆಯತ್ತ ಕರೆಯತಲ್ಲ ಬಾಂಬು ಹರಿಸಲ್ ಸರಿಸಿ ಜಡವರ ಶಿರಂಬ ಬಿಡುತ್ತಿರ ಸುರರ ಶಿರೋಮಾಲಯಗಳು ಪಂಗಜ್ಜರ ರಂಭಿ ದೊರಕನೆ ತಂಗಳ ಗಂಟೆ ರಂಧಂದಳಿರನೆ ಆಡಿದ ನಾಡಿದ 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 ನಾಹೋ ಶಂಕರ ಆಡಿದ ನಾ ಗುಂಡರ ಮುಂದೀಶ್ವರ ಅಂತ ಹರಿಹರರು ಕುಂಬಾರ ಗುಂಡನ ರಗಳೆಯನ್ನು ಪರಿಚಯಿಸಿದ್ರು. ನಮ್ಮ ಒಂದು ಕರೆಯನ್ನು ಕೊಟ್ಟರೆ ಸಾಕು, ಭಗವಂತನೇ ಧರೆಗಿಳಿದು ನೃತ್ಯ ಮಾಡ್ತಾರೆ. ನಮ್ಮ ಶ್ರದ್ಧೆಯ ಕರೆಗೆ ಶಿವನೇ ಅವತರಿಸಬಹುದಂದ್ರೆ ಶಿವಾಜಿ ಮತ್ತೊಮ್ಮೆ ಅವತರಿಸೋದಿಲ್ಲ ನಮ್ಮ ನೆಚ್ಚಿನ ಬಂಧುಗಳೇ. ನಾವೊಂದು ಕರೆ ಕೊಟ್ಟರೆ ಸಾಕು, ಶಿವಾಜಿ ಮಹಾರಾಜರು ಅವತರಿಸಿ ಬರ್ತಾರೆ. ಆ ಕರೆ ಯಾವುದಾಗಿರಬೇಕು? ಯಾವುದು ಕರೆ? ಧಾರ್ಮಿಕ ಹಾದಿಯಲ್ಲಿ ನಡೆಯೋದೇ ನಾವು ಕೊಡುವಂತ ಕರೆ.
ಹಿಂದೂ ಅಂತ ಕರೆಸ್ಕೊಳ್ಳೋದು ಹಿಂದೂ ಧರ್ಮದಲ್ಲಿ ಹುಟ್ಟಿದ ಮಾತ್ರಕ್ಕೆ ಯಾರು ಹಿಂದೂ ಆಗೋದಿಲ್ಲ. ಹಿಂದೂವಾಗಿ ಬದುಕಿ ತೋರಿಸಿದಾಗ ನಾವು ಹಿಂದೂ ಅಂತ ಕರೆಸ್ಕೊಳ್ಳೋದು. ಹಿಂದೂವಾಗಿ ಬದುಕಿ ತೋರಿಸ, ಅದಕ್ಕೆ ಇದನ್ನು ಧರ್ಮ ಅಂತ ಕರೆಯುವುದು. ಧಾರಿಯಂತೆ ಇದು ಧರ್ಮ, ಯಾವುದು ಧರಿಸಲ್ಪಡುತ್ತೋ ಅದು ಧರ್ಮ, ಧರಿಸಿಕೊಂಡು ನಡೆದಾಡಿ. ಹಿಂದೂ ಧರ್ಮದಲ್ಲಿ ಹುಟ್ಟಿ ನಾನು ನನ್ನ ಶಿವಾಜಿ ಮಹಾರಾಜರನ್ನ ಆರಾಧಿಸ್ಲಿಲ್ಲ, ಇನ್ಯಾರು ಆರಾಧಿಸ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಧಾರ್ಮಿಕ ಸಂಕೇತಗಳನ್ನ ನಾನು ಧರಿಸ್ಲಿಲ್ಲ, ಇನ್ಯಾರು ಧರಿಸ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಮಠ ಮಂದಿರಗಳಿಗೆ ನಾನು ಬರಲಿಲ್ಲ, ಇನ್ಯಾರು ಬರ್ತಾರೆ? ಹಿಂದುವಾಗಿ ಹುಟ್ಟಿ ಈ ದೇಶದ ಪರಂಪರೆ ನಾನು ಮುಂದುವರಿಸಲಿಲ್ಲ, ಇನ್ಯಾರು ಮುಂದುವರಿಸ್ತಾರೆ? ಹಿಂದುವಾಗಿ ಹುಟ್ಟಿ ನನ್ನ ಧಾರ್ಮಿಕ ಇತಿಹಾಸ ನಾನು ತಿಳ್ಕೊಳ್ಳಿಲ್ಲ, ಇನ್ಯಾರು ತಿಳ್ಕೊಂತಾರೆ? ಹಿಂದುವಾಗಿ ಹುಟ್ಟಿ ನನ್ನ ಭಜನೆಗಳನ್ನ ನಾನು ಹಾಡಲಿಲ್ಲ, ಇನ್ಯಾರು ಹಾಡ್ತಾರೆ? ಹಿಂದುವಾಗಿ ಹುಟ್ಟಿ ನನ್ನ ಹಬ್ಬ ಹರಿದಿನಗಳನ್ನ ನಾನು ಸಂಭ್ರಮಿಸ್ತಿಲ್ಲ, ಇನ್ಯಾರು ಸಂಭ್ರಮಿಸ್ತಾರೆ? ಹಿಂದುವಾಗಿ ಹುಟ್ಟಿ ನನ್ನ ಪರಂಪರೆ ನಾನು ಪಾಲಿಸ್ತಿಲ್ಲ, ಇನ್ಯಾರು ಪಾಲಿಸ್ತಾರೆ? ಸ್ವಾಮಿ, ಹಿಂದೂ ಧರ್ಮದಲ್ಲಿ ಹಿಂದುವಾಗಿ ಹುಟ್ಟಿ ನನ್ನ ಸನಾತನ ಧರ್ಮ ರಕ್ಷಣೆ ನಾನು ಮಾಡ್ಕೊಳ್ಳಿಲ್ಲ, ಇನ್ ಯಾರು ಬಂದು ಮಾಡ್ತಾರೆ? ನನ್ನ ನಿಮ್ಮ ಜನ್ಮ ಸಹ ಹಕ್ಕು ಈ ಧರ್ಮ ರಕ್ಷಣೆ, ಈ ಪರಂಪರೆ ರಕ್ಷಣೆ. ಈ ಪರಂಪರೆ ರಕ್ಷಣೆಗೋಸ್ಕರ ಶಿವಾಜಿ ಮಹಾರಾಜ ಅಂತ ವೀರಾದಿವೀರರ ಸರ್ವಸ್ವವನ್ನು ತ್ಯಾಗ ಮಾಡಿ ಹೋದ್ರು. ಎಲ್ಲವನ್ನು ಮುಡುಪಾಗಿಟ್ಟು ಬದುಕಿದ್ದು 50 ವರ್ಷಗಳ ಕಾಲ. ಶಿವಾಜಿ ಮಹಾರಾಜರು ಬದುಕಿದ್ದ 50 ವರ್ಷ. ಆದ್ರೆ 50 ವರ್ಷದಲ್ಲಿ ಶಿವಾಜಿ ಮಹಾರಾಜರು ಈ ಸನಾತನ ಧರ್ಮಕ್ಕೆ ಕೊಟ್ಟೋಗಿರುವಂತ ಕೊಡುಗೆ ಇದೆಯಲ್ಲ, ನಾನು ನೀವುಗಳು 4 ಜನ್ಮ ಹೊತ್ತು ಬಂದ್ರು ಕೂಡ ಅಷ್ಟು ಕೊಡುಗೆ ಈ ದೇಶಕ್ಕೆ ಕೊಡ್ಲಿಕ್ಕೂ ಆಗೋದಿಲ್ಲ, ಅವರ ಋಣವನ್ನು ತೀರಿಸಲಿಕ್ಕೂ ಆಗೋದಿಲ್ಲ. ಆ ಪರಿ ಹೋರಾಟ ಧರ್ಮಕ್ಕೋಸ್ಕರ ಶಿವಾಜಿ ಮಹಾರಾಜರು ಮಾತ್ರವ, ಅವರ ಮಕ್ಕಳು, ಅವರ ಸೊಸೆ, ಬಹಳ ಜನ ಹೆಣ್ಮಕ್ಳು ಸೇರಿದ್ದೀರ, ತಾಯಿಂದಿರು ಸೇರಿದ್ದೀರಾ, ಸದಾಕಾಲ ನೆನಪಿಟ್ಕೊಳ್ಬೇಕು ನಮ್ಮ ಧರ್ಮದಲ್ಲಿ ನಾವು ಹೆಣ್ಣು ಮಕ್ಕಳನ್ನ ಯಾವ ರೀತಿ ತಯಾರು ಮಾಡಿ ಧರ್ಮ ರಕ್ಷಣೆಗೆ, ದೇಶ ರಕ್ಷಣೆಗೆ. ಶಿವಾಜಿ ಮಹಾರಾಜರ ನಂತರ ಶಿವಾಜಿ ಮಹಾರಾಜರ ಮಗ ರಾಜಾರಾಮ್ಗೆ ಪತ್ನಿಯಾಗಿ ಬಂದಂತ ಮಹಾರಾಣಿ ತಾರಾಬಾಯಿ ಒಬ್ಬ ಹೆಣ್ಣುಮಗಳು. ಯಾವ ಮಹಾರಾಣಿ ತಾರಾಬಾಯಿ ಕೈಯಲ್ಲಿ ಖಡ್ಗವನ್ನು ಹಿಡಿದು ನಿಂತ್ರೆ ಮೊಘಲ್ ವೀರಾದಿ ವೀರರೆಲ್ಲ
ನನ್ಗೆ ಮುಸಲ್ಮಾನರಂದ್ರೆ ಭಯ ಇಲ್ಲ, ನನ್ಗೆ ಕ್ರಿಶ್ಚಿಯನ್ ಅಂದ್ರೆ ಭಯ ಇಲ್ಲ, ಆದ್ರೆ ಹಿಂದೂ ಧರ್ಮದಲ್ಲಿ ಹುಟ್ಟಿ ಹಿಂದುತ್ವವನ್ನು ವಿರೋಧ ಮಾಡ್ತಾರಲ್ಲ ಅಂತ ಸೆಕ್ಯುಲರ್ ಹಿಂದೂಗಳ ಮೇಲೆ ಭಯ ಆಗೋದು ನನಗೆ ಅಂತ ವೀರ.